ಅವ್ರು ನೋಡ್ಕೊಂಡು ಹೋದ್ರೆ ಸಾಕು, ಓ ಏನಪ್ಪಾ ನೀನ್ ಎಲ್ಲೇ ಇದೀಯ ಅಂತ ಪರಿಚಯ ಇತ್ತು ಅವ್ರಿಗೆ ಗೊತ್ತಿ. ಈಗಿನ ಪಂಚಾಯತರಿಗಿರ್ಲಿ, ಪಂಚಾಯತಿ ಅಧಿಕ ಅಧ್ಯಕ್ಷರು ಸದಸ್ಯರಿಗೆ ಎಲ್ಲಿ ಊರೈತಿ, ಎಲ್ಲಿ ಮನೆ ಐತಿ, ಎಲ್ಲಿ ದಾರಿ ಐತಿ ಅವ್ನ ಪರಿಚಯ ಇಲ್ಲ. ಹಂಗಾಗಿ ನಾವು ನಿರಾಶ್ರಿತರ ಇದ್ದಾವೆ. ಈ ನಿರಾಶ್ರಿತವನ್ನು ನಾವು ಹೋಗ್ಲಾಡಿಸ್ಬೇಕು ಅಂದ್ರೆ ಹೋರಾಟ ಮತ್ತೆ ಹಕ್ಕೊತ್ತಾಯ ಮತ್ತೆ ನಮ್ಮ ಹಕ್ಕನ್ನು ನಾವು ಅವ್ರಿಗೆ ಹಾಕಿ ಗೆಲ್ಸಿ ಮೇಲೆ ಕುರ್ಚಿ ಮೇಲೆ ಕುರ್ಚಿ ಇಟ್ಟು ಕೂರ್ತಾರಲ್ಲ ಅವ್ರನ್ನ ಕೆಳಗಿಳಿಸ್ಬೇಕು, ನಮ್ಮಂತ ರೈತರ ಮಕ್ಕಳ ಮೇಲೆ ಹೋಗ್ಬೇಕು. ಆವಾಗ ನಮ್ಗೆ ಒಂದು ಶೋಷಣೆ ಸಿಗ್ತೈತಿ. ಇವತ್ತು ನಾವು ನಿರಾಶ್ರಿತರ ಆಗ್ತಾ ಇದೀವಿ ಅಂದ್ರೆ ಎಂತ ವಿಪರ್ಯಾಸ ನೋಡಿ. ಈ ಜನ ಅಲ್ಲ ನಾವು ಸೇರೋದು, ಇಷ್ಟೇ ಜನ ಅಲ್ಲ ನಾವು. ಒಂದೆಷ್ಟು ಭೂಮಿ ಕಳ್ಕೊಂಡಿದೆ ನಮ್ಮ ತಂದೆ ತಾಯಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಹಿಡಿದು ಅರವತ್ನಾಲ್ಕರವರೆಗೆ ಶರಾವತಿ ಹೋಯಿ ಶರಾವತಿ ಮುಳುಗಡೆ ಆಯ್ತು. ಆವಾಗ ಆರ್ಡರ್ಗಳಾದವು, ಅವೆಲ್ಲ ಎಲ್ಲಿ ಹೋದ್ ಸ್ವಾಮಿ? ಅವನ್ನೆಲ್ಲ ಒಂದೇ ಹಿಡಿಗೆ ಕುತ್ಕೊಂಡಿರಿ ನೀವು ಅಧಿಕಾರಿಗಳು. ಒಬ್ಬ ಡಿ ಸಿ ಆರ್ಡರ್ ಮಾಡಿದ್ರೆ ಎ ಸಿ ಮಾಡಬೇಕು. ಎ ಸಿ ಬೇಜವಾಬ್ದಾರಿತನ ಮಾತಾಡ್ತಾನೆ ಅಂದ್ರೆ ಅವ ಈ ಅಧಿಕಾರಕ್ಕೆ ಅವ ನಾಲಾಯಕ ಅಂತ ಹೇಳ್ತಾ ಇದ್ದೀನಿ. ಬೇಜವಾಬ್ದಾರಿ ಹೇಳ್ತಾರೆ. ಒಬ್ಬ ಜನಪ್ರತಿನಿಧಿ, ನಮ್ಮ ಸಾಗರ ತಾಲೂಕಿಗೆ ಹೆಡ್ ಕ್ವಾರ್ಟರ್ಸ್, ಒಬ್ಬ ಅವಿದ್ಯಾವಂತ, ನಮ್ಮ ತಂದೆ ತಾಯಿ ಅವಿದ್ಯಾವಂತರು, ನಾವು ಬಂದು ಕೇಳ್ತಾ ಇದೀವಿ ಅಂತ ಆದ್ರೆ ಅದಕ್ಕೆ ಸಮಂಜಸವಾದ ಉತ್ತರ ಕೊಡ್ಬೇಕವ, ಸಮಂಜಸವಾದ ಉತ್ತರ ಕೊಟ್ಟು ಕಳಿಸ್ಬೇಕು. ಆವಾಗ ಅದಕ್ಕೆ ಯಾವ್ದಾದ್ರು ಒಂದು ರೂಪದಲ್ಲಿ ಪರಿಣಾಮಕಾರಿಯಾಗಿ ಬಗೆ ಬಗೆಹರಿತೈತಿ. ಸುಮ್ಮನೆ ಉದ್ದಕ್ಕೆ ಅರವತ್ತೈದು ವರ್ಷ ಆದ್ರೆ ಬರೋದು ಹೋಗೋದು ಬರೋದು ಹೋಗೋದು, ತಾಲೂಕು ಆಫೀಸಿಗೆ ಅಲೆ ಇದೆ, ಎಸ್ ಸಿ ಆಫೀಸ್ಗೆ ಅಲೆ ಇದೆ, ಪಂಚಾಯತಿ ಅವೆಲ್ಲ ಕೆಲಸ ಮಾಡಿ ಚಳಕ್ ಆಗ್ತಾ ಇಲ್ಲ ನಮ್ಗೆ. ಆದ್ರೆ ಇವ್ರು ನಿರಾಶ್ರಿತರು, ಇವ್ರು ಸತ್ತು ಹೋಗ್ಬಿಡ್ಲಿ ಅತ್ಲಾಗೆ ಅಂತೇಳಿ. ಸ್ವಾಮಿ, ನಮ್ಮ ರೈತರ ಜೀವ ಐತಿ ಅಂದ್ರೆ ನಮ್ಮನ್ನ ಉಂಡು ನೀವು ಬದುಕ್ತಾ ಇದ್ರಿ. ಇವತ್ತು ರೈತರನ್ನ ಉಂಡು ಬದುಕ್ತಾ ಇದ್ರಿ. ರೈತನಿಗೆ ನಿಜವಾದ ಒಂದು ಭೂಮಿ ಕೊಟ್ಟು ಅವೇನು ನಿಮಗೆ ದೊಡ್ಡ ದೊಡ್ಡ ಬಂಗ್ಲೆ ಮತ್ತೆ ಬೇರೆ ಏನೋ ಕಟ್ಟಿ ದೊಡ್ಡ ಹಾಸ್ಟ್ಲು ಮತ್ತೆ ವಿದ್ಯಾಭ್ಯಾಸದ ಸಂಸ್ಥೆ ನಡ್ಸಕ್ ಮಾಡ್ತಾ ಇಲ್ಲ. ಅವ ಬದುಕಕ್ಕೆ ಒಂದಷ್ಟು ಭೂಮಿ ಕೇಳ್ತಾ ಇದ್ದಾನೆ. ಮತ್ತೇನು ಹತ್ತು ಹನ್ನೆರಡು ಎಕರೆ ಬೇಡ ಅವನಿಗೆ, ಒಂದಷ್ಟು ಬದುಕಕ್ಕೆ. ಯಾರು ಸಾವಿರಾರು ಎಕರೆ ಮಾಡ್ಕೊಂಡಾರಿಲ್ಲ. ಏನು ಅಲ್ಪ ಸ್ವಲ್ಪ ಕೆಪಿಸಿ ಭೂಮಿ, ಶರಾವತಿ ಕೆಪಿಸಿ ಭೂಮಿ ಅಂದ್ರೆ ಏನು? ಮಳೆ ಬಂತು, ನಾವೇ ಬಿಟ್ಕೊಟ್ಟಿರೋದದು. ನದಿ ನಮ್ಮ ತಂದೆ ತಾಯಿ ಎಲ್ಲ ಮೇಲೆ ಹತ್ಕೊಂತ ಹತ್ಕೊಂತ ಕೋವಿಡ್ಕೊಂಡು ಹೋದ್ರು. ಅಂದ್ರೆ ಸ್ವಲ್ಪ ಸ್ವಲ್ಪ ಉಳ್ಕೊಂಡೈತಿಲ್ಲ, ಮೂರ್ ಎಕರೆ ನಾಲ್ಕು ಎಕರೆ ಐದು ಎಕರೆ ಒಂದೊಂದು ಕೋವಾಗೆ, ಕೋವ್ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ನಮ್ ಗೌಡ್ರಿಗೆ ಗೊತ್ತದ ಕೋವ್ ಅಂದ್ರೆ ಏನು ಅಂತೇಳಿ. ಆ ಭೂಮಿನ ನಮಗ್ ಕೊಡಿ. ಕೆಲವು ಪರಿಸರವಾದಿಗಳ ಆ ಭೂಮಿ ಇದು ಅರಣ್ಯಾಧಿಕಾರಿಗಳಿಗೆ ಒಪ್ಸಿ ಅಂತ ಹೇಳ್ತಾ ಇದಾರಲ್ಲ, ಅವು ಯಾವ ಧೈರ್ಯದ ಮೇಲೆ ಹೇಳ್ತಾ ಇದ್ದಾನೆ? ಇನ್ನು ಮುಂದೆ ಇಷ್ಟೇ ಅಲ್ಲ, ನಾವು A C office, D C office, taluk ಆಫೀಸಾಗಲಿ ಮಾಡ್ತಾ ಇರೋದಲ್ಲ. ಆ ಭ್ರಷ್ಟ ಅಧಿಕಾರಿಗಳಿಗೆ ಯಾವ ಮನುಷ್ಯ ಒಬ್ಬ ಪರಿಸರವಾದಿ ಅರ್ಜಿ ಕೊಟ್ಟು ಮೇಲ್ಮನವಿ ಸಲ್ಲಿಸ್ತಾನ, ಅವನ ಮನೆಗೆ ಹಾಕಿ ಕಿತ್ತಾಕ್ಬೇಕು ನಾವು, ಆ ಕೆಲಸ ಮಾಡ್ಬೇಕು ನಾವು ರೈತರಾದರು. ಇವರು ಕಾಗೋಡು ತಿಮ್ಮಪ್ಪನವ್ರನ್ನು ಹೆದರಿಸಿದ ಹಿಂಗೆ ಈ ಪರಿಸರವಾದಿಗಳೇ. ಪಾಪ ಅವರಿಗೆ ಇವತ್ತು ವಯಸ್ಸಾಗಿದೆ, ಅವ್ರು ಇವತ್ತು ಮಾತಾಡೋ ಸ್ಥಿತಿ ಇಲ್ಲ, ಆದ್ರೂ ಅವ್ರ ಮುಂದೆ ಸ್ಥಿತಿ ಹೇಳ್ತಾ ನಮ್ಮ ರೈತರು ಹಾಳಾದ್ರು ಅಂತ ಯೋಚನೆ ಇದೆ ಕಾಗೋಡು ತಿಮ್ಮಪ್ಪನವರೇ, ಅದನ್ನ ಬಿಟ್ಕೊಳ್ಳಿ.
ಆ ನೆನಪು ಹೋಗ್ಬೇಕು ಅಂದ್ರೆ ನಮ್ಮ ಎಂ ಎಲ್ ಎರು, ಎಂ ಪಿ ಎರು, ನಮ್ಮ ಶಾಸಕರು, ಮಿನಿಸ್ಟ್ರು ಇವರೆಲ್ಲ ಕೂತು ನೀವು ಎಲ್ಲೋ ಅವರು ಅವರು ಜೀವಕ್ಕೆ ಶಾಂತಿ ಕೊಡ್ತೀವಿ ಅಂತ ಹೇಳ್ತಾ ಇರೋದಿಲ್ಲ ಸ್ವಾಮಿ. ರೈತನಿಗೊಂದಷ್ಟು ಕೊಡಿ, ರೈತನಿಗೊಂದಷ್ಟು ಕೊಟ್ರೆ ನಿಮ್ಗೆ ಪುಣ್ಯ ಸಿಗ್ತೈತಿ. ಮುಂದೊಂದ್ ದಿನ ನೀವು ಮತ್ತೆ ಆ ಕುರ್ಚಿ ಇರ್ಬೋದು. ಈ ಸರಿ ನಿಜವಾಗಿ ನೀವು ರೈತರ ಕೆಲಸ ಬಗೆಹರಿಸಿಲ್ಲ ಅಂತ ಆದ್ರೆ ಮುಂದೆ ತಕ್ಕ ಶಾಸ್ತಿ ಕಲ್ಸೇ ಕಲ್ಸ್ತೀವಿ. ಇಡೀ ಜಿಲ್ಲಾದ್ಯಂತ ನಾವು ಹೋರಾಟ ಮಾಡಿ ರೈತರನ್ನು ಸುಮ್ಮನೆ ಕೀಳಾಗಿ ಕಡಿಮೆಯಾಗಿ ನೋಡ್ತಾ ಇರ್ಬೇಡಿ ನೀವು. ನಾವು ಮುಂದೊಂದಿನ ಈ ಹೋರಾಟ ಮುಂದುವರಿಸಿ ನಿಮ್ಮನ್ನು ಕೆಳಗಿಳಿಸಲ್ಲ ಅಂತ.